ಹನುಮಧ್ವಜ ವಿಚಾರವಾಗಿ Mandya ದ ಕೆರಗೋಡಿನಲ್ಲಿ ಸಿಕ್ಕಾಪಟ್ಟೆ ಗದ್ದಲಗಳು ಉಂಟಾದ್ವು, ಗಲಾಟೆಗಳು ಉಂಟಾದ್ವು. ಅಲ್ಲಿ ಸೆಕ್ಷನ್ 144 ಜಾರಿಯಲ್ಲಿತ್ತು ಸುಮಾರು ಒಂದು ವಾರದಿಂದ 10 ದಿನಗಳವರೆಗೆ. ಈಗ ಅಲ್ಲಿ ಜನ ಬಂದ್ಗೆ ಕರೆ ಕೊಡ್ತಾ ಇದ್ದಾರೆ, Mandya ವನ್ನ ಬಂದ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ರೀತಿ ಮಾಡಬೇಡಿ, ಯಾರೋ ಹೊರಗ್ನವ್ರು ಬಂದು ಬೆಂಕಿ ಹಾಕ್ತಾ ಇದ್ದಾರೆ, ಇಲ್ಲಿ ಅನುಭವಿಸೋರು ನಾವೇನೆ, ಬಂದ್ ಮಾಡಬೇಡಿ ಅಂತ ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾರೆ ಶಾಸಕ ರವಿಕುಮಾರ್ ಗಾಣಿಗರವರು. ಇನ್ನು ಹಲವಾರು ವಿಚಾರಗಳ ಬಗ್ಗೆ ಆರೋಪವನ್ನ ಸಹ ಮಾಡಿದ್ದಾರೆ. ಬಿಜೆಪಿಯವರ ಮೇಲೆ ಪರೋಕ್ಷವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. Mandya ನ ಮಂಗಳೂರು ಆಗೋದಿಕ್ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಮಂಗಳೂರಿನಲ್ಲಿಯೂ ಕೂಡ ಕೋಮುವಾದ ಅಥವಾ ಕೋಮು ಗಲಭೆಗಳು ಆಗಾಗ ತುಂಬಾ ಜೋರಾಗಿ ನಡೀತಾ ಇರತ್ತೆ, ಸಾಕಷ್ಟು ಘರ್ಷಣೆಗಳಾಗ್ತಾ ಇರ್ತವೆ. ಹಾಗಾಗಿ ನಮ್ಮ ಜಿಲ್ಲೆಯನ್ನ ಮಂಗಳೂರು ಆಗೋದಿಕ್ ಬಿಡೋದಿಲ್ಲ ಅಂತ ರವಿಕುಮಾರ್ ಗಾಣಿಗ ಅವರು ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ಯಾವೆಲ್ಲ ವಿಚಾರಗಳ ಪ್ರಸ್ತಾಪ ಮಾಡಿದ್ದಾರೆ, ಫೆಬ್ರವರಿ 7 ಮತ್ತು 9ರಂದು ನಡೆಯುವಂತಹ ಬಂದ್ ಅನ್ನ ಯಾಕೆ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ, ಏನ್ ವಿಶೇಷ ಇದೆ ಅವತ್ತು ನೋಡೋಣ.
ಹೊರಗಿನಿಂದ ಬಂದು ವಿಷ ಹಾಕಿದ್ದಾರೆ, ಕೈಮುಗಿದು ಬೇಡ್ಕೊಳ್ತೀನಿ, ಶಾಂತವಾಗಿರಿ. ಸುಮ್ಮನೆ ಊರಿಗೆ ಬೆಂಕಿ ಹಚ್ಚಲಾಗಿದೆ, ಬೇರೆ ಇನ್ಯಾರು ಬಂದು ಬೆಂಕಿ ಆರಿಸಲ್ಲ. 7 ಹಾಗೂ 9ರಂದು ದಯವಿಟ್ಟು ನಮ್ಮೂರು ಬಂದ್ ಮಾಡಬೇಡಿ ಎಂದು ಶಾಸಕ ರವಿಕುಮಾರ್ ಗಣಿಗ ಮನವಿ ಮಾಡಿಕೊಂಡಿದ್ದಾರೆ. ನೀವೇನು ಬಂದ್ ಮಾಡಿ ಹೋಗ್ತೀರಾ, ಆದ್ರೆ ಇಲ್ಲಿ ಅನುಭವಿಸುವವರು ನಾವು. ಕೆರಗೋಡಿನ ಹಲ್ಲೆಗೆರೆ ಬಳಿ ಬರಾಕ್ ಒಬಾಮಾ, ದಲೈಲಾಮಾ ಬರೋರಿದ್ದಾರೆ. ಅದಕ್ಕೆ ಈ ರೀತಿ ಬಂದ್ ಮಾಡಿ ಅಡ್ಡಿ ಉಂಟು ಮಾಡಬೇಡಿ. ಎಲ್ಲರ ಬಳಿ ಹೇಳ್ಕೊಳ್ತೇನೆ, ಶಾಂತಿಯಿಂದ ಇರಿ. ಇದೇ ವೇಳೆ Mandya ವನ್ನ ಮಂಗಳೂರು ಆಗಲು ಬಿಡೋದಿಲ್ಲ ಎಂದರು. ನನ್ನಿಂದ ಸಮಸ್ಯೆ ಆಗಬಾರದು ಎಂದು ನಾನು ಶಾಂತಿ ಸಭೆ ಮಾಡಲು ಅಲ್ಲಿಗೆ ಹೋಗ್ತಿಲ್ಲ. ಅಲ್ಲಿ ಹೋದ್ರೆ ಗಲಾಟೆ ಮಾಡೋಕೆ ಅಂತಾನೆ ಒಂದಷ್ಟು ಜನ ಪುಂಡರಿದ್ದಾರೆ. ಹನುಮ ರಾಮ ಇಬ್ಬರು ನಮ್ಮವ್ರೆ, ಅವರನ್ನ ನಾನು ಪೂಜಿಸ್ತೇನೆ. ಹನುಮ ಧ್ವಜವನ್ನ ನಮ್ಮನೆಗೂ ತಂದುಕೊಡಿ, ನಾನು ಹನುಮನ ಭಕ್ತ ಎಂದು ಹೇಳಿದ್ರು. ಚುನಾವಣೆಗಾಗಿ ಪ್ರಚೋದನಾ ಕೆಲಸ ಮಾಡಿ ಮನೆ ಮನೆಗೆ ಹನುಮ ಧ್ವಜ ಕಟ್ಟೋದನ್ನ ನಾನು ತಡೆಯೋದಿಲ್ಲ, ಹನುಮಧ್ವಜ ಕಟ್ಟೋದನ್ನ ತಡೆಯಲಿ ಅಂತ ಅವರು ಕೇಳಿಕೊಂಡಿದ್ದಾರೆ. ಹಾಗೆ ಮಾಡಲ್ಲ, ಚುನಾವಣೆ ಸಮೀಪ ಬರ್ತಿರೋದ್ರಿಂದ ನಮ್ಮನ್ನ ಪ್ರಚೋದನೆ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದ್ರು. ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಗೆ ಹೂ ಬೇಕು. ಇನ್ನು ಸಂವಿಧಾನದಲ್ಲಿ ಸ್ವಾತಂತ್ರ್ಯವಿದ್ದು ಹನುಮಧ್ವಜದ ವಿಚಾರವಾಗಿ ಕೋರ್ಟಿಗೆ ಹೋಗೋದನ್ನ ಸ್ವಾಗತಿಸುತ್ತೇನೆ. ಈ ವಿವಾದ ನನ್ನಿಂದ ಆಗಿಲ್ಲ. ಕೆಲವರು ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಕೂಡ ಜುಟ್ಟಿಗೆ ಮಲ್ಲಿಗೆ ಹೋಗ್ಬೇಕು ಅಂತಿದ್ದಾರೆ. ಇವರು ಹೀಗೆ ಮಾಡಿದ್ರೆ ಜನ, ಇವರು ಹೀಗೆ ಆಡ್ತಿದ್ರೆ ಜನ ನಾಲ್ಕು ಬಿಡ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಊರು ಶಾಂತಿಯಿಂದಿದೆ. ಹನುಮಧ್ವಜ ವಿವಾದ ಪ್ರಕರಣದ ಬೇರೆ ಆಯಾಮದಲ್ಲಿಯೇ ತನಿಖೆ ನಡೆಸ್ತಾ ಇದ್ದು, ಪ್ರಚೋದನ ಮಾಡ್ತಾ ಇರೋರು ಹಿನ್ನೆಲೆ ಬೇರೆ ಇದೆ. ಊರೆಲ್ಲ ಶಾಂತಿಯಿಂದಲೇ ಇದೆ. 7 ಜನ ಮಾತ್ರ ಉದ್ರೇಕಿಸ್ತಾ ಇದ್ದಾರೆ. ಇದರ ಹಿಂದೆ ಯಾರಿದ್ದಾರೆ, ಅವರ ಉದ್ದೇಶ ಏನು ಅನ್ನೋದನ್ನ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ತಂದಿಡ್ತೇನೆ. Mandya ವನ್ನ ಮಂಗಳೂರು ತರ ಮಾಡೋದಕ್ಕೆ ಆಗಲ್ಲ ಎಂದು ಹೇಳಿದ್ದಾರೆ.